ನಮಸ್ತೆ ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. bagepalli ಪಟ್ಟಣದ ಖಾಸಗಿ ಶಾಲೆಯ ವಾರ್ಷಿಕೋತ್ಸವಕ್ಕೆ bagepalli ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್ಎನ್ subbareddy ರವರು ಭಾಗವಹಿಸಿ ಮಾತನಾಡಿದ ಅವರು, ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಉತ್ತಮ ಗುಣಮಟ್ಟದ ಶಿಕ್ಷಣ ಕೊಡಿಸಬೇಕು ಎಂದು ಪೋಷಕರಿಗೆ ತಿಳಿಸಿದರು.
ದಯವಿಟ್ಟು ಅನ್ಯತಾ ಭಾವಿಸಬಾರ್ದು ಅಂತ ತಮಗೊಂದು ಕಿವಿ ಮಾತು ಹೇಳುತ್ತಾ, ಈ ಒಂದು ಶಾಲೆ ನನಗೆ ನಿಜವಾದ ಸಂತೋಷ ಆಗ್ತದೆ. ಯಾಕಂದ್ರೆ ಒಂದು ವಿದ್ಯಾಗಿರಿ ಸುರಸದ್ಮಗಿರಿ ಪಕ್ಕದಲ್ಲಿರೋದ್ರಿಂದ ಒಳ್ಳೆ ವಾತಾವರಣ, ಮಕ್ಕಳು ಕಲಿಯಕ್ಕೆ ಒಳ್ಳೆ ವಾತಾವರಣ ಇರೋದ್ರಿಂದ ಈ ಶಾಲೆ ಮುಂದಿನ ದಿನಗಳಲ್ಲಿ ಉಜ್ವಲವಾಗಿರುತ್ತೆ ಈ ಶಾಲೆಯ ಪ್ರಗತಿ ಅಂತ ನಾನಂತೂ ಭಾವಿಸಿದ್ದೀನಿ. ಖಂಡಿತವಾಗ್ಲೂ ಅವರು ಪಾಪ ಬಹಳ ರಾಜಶೇಖರ್ ಮೊದಲಿಂದ ನೋಡಿದ್ದೀನಿ, ಬಹಳ ಕಷ್ಟಪಟ್ಟು ಈ ಶಾಲೆಯನ್ನು ಪ್ರಾರಂಭ ಮಾಡಿದ್ದಾರೆ. ಅವ್ರಿಗೆ ಆದಂತ ಒಂದು ಯೋಚನೆ, ಶಿಕ್ಷಣ ವಿಚಾರದಲ್ಲಿ ನಿಮ್ಗೆ ಏನೇ ಕಷ್ಟಗಳಿದ್ರು ನಾನು ಸರ್ಕಾರ ನಿಮ್ಮ ಜೊತೆಯಲ್ಲಿರ್ತೀವಿ, ನೀವೆಲ್ಲರೂ ನಿಮ್ಮ ಮಕ್ಕಳಿಗೆ. ಯಾಕಂದ್ರೆ ಇಲ್ಲಾಂದ್ರೆ SLC fail ಆಗ್ಬಿಟ್ಟೆ, ಇನ್ನು ಸಾಕ್ ಬಿಡಪ್ಪ, ಏನೋ ಕೆಲಸ ಮಾಡ್ಕೊಂಡಿರು, ಈ ಒಂದು ಮಾತುಗಳು ಬೇಡ. ಮನುಷ್ಯ ಬೀಳುವುದು ಏಳುವುದು ಸಹಜ. ಹಂಗಂತ ನಾವು ಯಾರನ್ನೂ ಇವರು ಯೋಗ್ಯರಲ್ಲ ಅಂತ ಭಾವಿಸೋದು ಬೇಡ. ಒಬ್ಬೊಬ್ಬರಲ್ಲಿ ಒಂದೊಂದು ಕಲೆ ಇರುತ್ತೆ, ಒಬ್ಬೊಬ್ಬರಲ್ಲಿ ಒಂದು ಆಸೆ ಇರುತ್ತೆ. ಅದನ್ನು ನಾವು ಆ ಮಕ್ಕಳ ಮೂಲಕ ನಾವು ಆ ಮಕ್ಕಳಿಗೆ ನಾವು ಅದೊಂದು ಆ ಪ್ರತಿಭೆ ಅವ್ರ ಪ್ರದರ್ಶನ ಮಾಡಕ್ಕೆ ನಾವು ಅಲ್ಲಿ ನಮ್ಮ ಒಂದು ಶಾಲೆಗೆ ಒಳ್ಳೆ ಪ್ರಾಮುಖ್ಯತೆ ಸಿಗ್ಬೇಕು. ಒಳ್ಳೆ ವಿದ್ಯೆ ಏನು ಆರ್ಸ್ ಬರ್ತಾರೆ ಅವ್ರಿಗೆ ಒಳ್ಳೆ ವಿದ್ಯೆ ಕೊಡಬೇಕು, ಗುಣಮಟ್ಟದ ವಿದ್ಯೆ ಕೊಡಬೇಕು ಅಂತ ಅವ್ರ ಆಸೆ ಇದೆ. ಖಂಡಿತವಾಗ್ಲೂ ಆ ಭಗವಂತ ಅವ್ರಿಗೆ ಒಳ್ಳೇದು ಮಾಡ್ಲಿ ಅಂತ ತಮಗೂ ಅಷ್ಟೇ, ಇಲ್ಲಿ ಬಂದಿರುವ ನಮ್ಮ ಸಾರ್ವಜನಿಕರಿಗೆ, ಹಿರಿಯರಿಗೆ ನನ್ನೊಂದು ಮಾತು, ದಯವಿಟ್ಟು ನಿಮ್ಮ ಮಕ್ಕಳಿಗೆ ಒಳ್ಳೆ ಗುಣಮಟ್ಟ ಶಿಕ್ಷಣವನ್ನು ಕೊಡಿಸಿ. ನಮ್ಮ ಜೀವನದಲ್ಲಿ ದಿನಾ ನಾವು ಬಿಜಿನೇ, ದಿನ ನಮಗೆ ಆದ ಕಷ್ಟಗಳಿದೆ, ಇಲ್ಲ ಅಂತ ಯಾರು ಕಷ್ಟ ಇಲ್ದಿರೋ ಮನುಷ್ಯನೇ ಇಲ್ಲ. ಆದರೂ ನಮ್ಮ ಮಕ್ಕಳಿಗೆ ಒಳ್ಳೆ ಗುಣಮಟ್ಟ ಶಿಕ್ಷಣ ಕೊಟ್ಟಾಗ ನಾವೊಬ್ಬ ತಾಯಿ ತಂದೆ ಆಗಕ್ಕೆ ಯೋಗ್ಯರು ಅಂತ ನಾನಂತೂ ಭಾವಿಸಿದ್ದೀನಿ. ಸರ್ಕಾರ.